ಭಾರತ ರತ್ನ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾತನಾಡಿದಂತೆ ಕರ್ನಾಟಕ ಸರ್ಕಾರದಲ್ಲಿ ಮಾನ್ಯ ನಮ್ಮ ರಾಜ್ಯದ ಶ್ರೀಮಂತ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬರು ಬಣ ಜಾರಿ ಮಾಡಿ ನಮಗೆಲ್ಲರಿಗೂ ತುಂಬ ಸಂತೋಷವನ್ನು ಮಾಡಿದ್ದಾರೆ ಸುಮಾರು ಮೂವತ್ತಾರು ವರ್ಷಗಳ ಹೋರಾಟದ ಫಲ ಇವತ್ತು ನಮಗೆಲ್ಲ ಅದರ ಪ್ರತಿಫಲ ಸಿಕ್ಕಿದೆ ನಮಗೆ ಹಾಗೂ ನಮ್ಮ ಅನ್ನ ತಮ್ಮಂದಿರಿಗೂ ಕೂಡ ಒಂದು ಸಮಾನತೆಯನ್ನು ಕೊಟ್ಟು ನಮಗೆ ಆರು ಪ್ರತಿಶತ ನಮ್ಮ ಬ್ರದರ್ ಅವರಿಗೂ ಆರು ಪ್ರತಿಶತ ಪಟ್ಟು ನಮ್ಮ ನ್ಯಾಯದ ಪರಿಕಲ್ಪನೆಯೊಂದಿಗೆ ನಮ್ಮಿಬ್ಬರನ್ನು ಮತ್ತೆ ಒಗ್ಗೂಡಿಸಿ ಸಾಮಾಜಿಕ ನ್ಯಾಯವಾಗಿ ನಮಗೆ ಸಮಾಜ ಆಯೋಗ ನ್ಯಾಯಮೂರ್ತಿ ನಾಗಭೂಷಣ ನಾಗಮೋಹನ್ ದಾಸ್ ಅವರ ವರದಿಯಂತೆ ನಮಗೆ ಅಳವಸಲಾತೆಯನ್ನು ಜಾರಿ ಮಾಡಿದ್ದಾರೆ ಆ ನಿಟ್ಟಿನಲ್ಲಿ ನಾವು ನಮ್ಮ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲ ಎರಡು ಸಮುದಾಯಗಳು ತುಂಬ ಹೃದಯದ ಧನ್ಯವಾದಗಳನ್ನು ಈ ವೇಳೆಯಲ್ಲಿ ತಿಳಿಸ್ತಾ ಇದ್ದೇವೆ ಇನ್ನು ಮುಂದೂ ಕೂಡ ನಾವು ಎರಡೂ ಸಮುದಾಯದವರು ಒಗ್ಗಟ್ಟಿನಿಂದ ಪ್ರತಿಯೊಂದು ಹಂತದಲ್ಲೂ ನಾವೆಲ್ಲರೂ ಕೂಡಿ ಇರ್ತೀವಿ ಕೂಡಿ ಬಾಳ್ತೀವಿ ಕೂಡಿ ಸಮುದಾಯವನ್ನು ಕಟ್ತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ಎಲ್ಲರೂ ಈ ಸಂಭ್ರಮಾಚರಣೆ ಪಾಲ್ಗೊಂಡಿದ್ದೀವಿ ಎಲ್ಲರಿಗೂ ಇನ್ನೊಮ್ಮೆ ಈ ಶುಭಾಶಯಗಳನ್ನು ಹೇಳಿ ಮಾನ್ಯ ಸಿದ್ದರಾಮಯ್ಯ ಸಾಬ್ರಿಗೆ ನಮ್ಮೆಲ್ಲರೂ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ